ವೀಕ್ಷಕರೇ, ನಾನು ಅಲ್ತಾಫ್ ಬೆಳಗುಳ. ಈಗಾಗಲೇ ಅಟ್ ನ್ಯೂಸ್ ಕನ್ನಡ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ಹಲವಾರು ಸಾಮಾಜಿಕ ಮತ್ತು ರಾಜಕೀಯ ವಿಶ್ಲೇಷಣೆಗಳ ಒಂದು ಒಂದಿಷ್ಟು ವಿಡಿಯೋಗಳನ್ನ ಮಾಡಿದ್ದೆ. ತಾಂತ್ರಿಕ ಕಾರಣದಿಂದ ಅಟ್ ನ್ಯೂಸ್ ಕನ್ನಡ ಈಗಾಗಲೇ ಸ್ಥಗಿತಗೊಂಡಿದೆ. ಈಗ ತೊಂಬತ್ತು ದಿನಗಳ ಒಂದು ಅವಧಿ ಕೊಟ್ಟಿದ್ದಾರೆ ಆ ಚಾನಲ್ನ ಮತ್ತೆ ರೀ ಓಪನ್ ಆಗಲಿಕ್ಕೆ. ಹಾಗಾಗಿ ಆ ತೊಂಬತ್ತು ದಿನಗಳ ನಂತರ ಆ ಚಾನಲ್ ನಮ್ಮ ಕೈಗೆ ಸೇರುತ್ತೋ ಇಲ್ವೋ ಅನ್ನುವಂಥ ಕುತೂಹಲ ಆಗಿದೆ. ಹಾಗಾಗಿ ಈ ಸಾಮಾಜಿಕ ಹೋರಾಟಗಳಿರ್ಬೋದು ಅಥವಾ ರಾಜಕೀಯ ವಿಶ್ಲೇಷಣೆಗಳಿರ್ಬೋದು, ಇದರಿಂದ ನಾನು ವಂಚಿತ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನ್ಯೂಸ್ ಅಟ್ ಕನ್ನಡ ಅನ್ನುವಂಥ ಹೊಸ ಚಾನಲ್ನ ಪ್ರಾರಂಭ ಮಾಡಿದ್ದೀವಿ. ಈ ಚಾನಲ್ನ ನೀವು ಅಟ್ ನ್ಯೂಸ್ ಕನ್ನಡಕ್ಕೆ ನೀವು ಹೇಗೆ ನನಗೆ ಬೆಂಬಲ ಕೊಡ್ತಾ ಇದ್ರು, ಅದೇ ರೀತಿ ನ್ಯೂಸ್ ಅಟ್ ಕನ್ನಡಕ್ಕೂ ಕೂಡ ನೀವು ನಿಮ್ಮ ಬೆಂಬಲವನ್ನು ಕೊಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅದೇ ರೀತಿ ಈ ವಿಡಿಯೋ ನೋಡ್ತಾ ಇರುವ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿ. ನ್ಯೂಸ್ ಕನ್ನಡ ಅಂತ ಯೂಟ್ಯೂಬ್ ಚಾನಲ್ ಮಾಡಿದಾಗ ಏನು ಗೊತ್ತಿಲ್ಲದಂತ ಒಂದು ಒಬ್ಬ ವ್ಯಕ್ತಿಯಾಗಿದೆ. ಹೇಗೆ ನಾವು ಒಂದು ವಿಡಿಯೋಗಳನ್ನ ಮಾಡಬೇಕು ಅಥವಾ ಹೇಗೆ ಒಂದು ಅದನ್ನು ಎಡಿಟಿಂಗ್ ಮಾಡಬೇಕು ಅಥವಾ ಯಾವ ಯಾವ ರೀತಿಯಲ್ಲಿ ನಾವು ಅದನ್ನ ಒಂದು ಜನಗಳಿಗೆ ಮುಟ್ಟಿಸ್ಬೇಕು, ಏನು ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಈಗ ಗೊತ್ತಿದೆ ಅಂತಲ್ಲ, ಒಂದಿಷ್ಟನ್ನ ಕಲ್ತ್ಕೊಂಡು ಬಂದಿದ್ದೀನಿ. ಹಾಗಾಗಿ ಇಲ್ಲಿ ಹೊಸ ಹೊಸ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ರಾಜಕೀಯ ವಿಶ್ಲೇಷಣೆ ಜೊತೆಗೆ ಸಾಮಾಜಿಕ ರಂಗದಲ್ಲಿ ದುಡಿತಿರುವಂತಹ, ಅದೇ ರೀತಿ ಸಾಹಿತ್ಯ ರಂಗದಲ್ಲಿ ದುಡಿತಿರುವಂತಹ, ಅದೇ ರೀತಿ ಮೂಡಿಗೆರೆ ಅಥವಾ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಗಳಲ್ಲಿ ಪಾಲ್ಗೊಂಡಂತಹ ಹಲವಾರು ಯುವ ಪ್ರತಿಭೆಗಳಿದೆ. ಅವೆಲ್ಲ ಅವರೆಲ್ಲರನ್ನೂ ಕೂಡ ನಾವು ಮಾಧ್ಯಮದಲ್ಲಿ ತಂದು ಸಾರ್ವಜನಿಕವಾಗಿ ಪರಿಚಯಿಸಬೇಕು ಅನ್ನೋ ಒಂದು ಆಶಯ ಕೂಡ ಇದೆ. ಹಾಗಾಗಿ ಈ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ಒಂದು ಚಾನಲ್ಗೆ ಏನು ನ್ಯೂಸ್ ಕನ್ನಡಕ್ಕೆ ನೀವು ನನಗೆ ಬೆಂಬಲ ನೀಡ್ತಾ ಇದ್ರಿ, ಅದೇ ರೀತಿ ಈ ಒಂದು ಚಾನಲ್ ಕೂಡ ಬೆಂಬಲ ನೀಡಿ. ಅದೇ ರೀತಿ ಪ್ರತಿಯೊಂದು ನಾವೇನು ಪೋಸ್ಟ್ ಮಾಡುವಂತ ವಿಡಿಯೋಗಳಿರ್ಬೋದು, ನಾವು ಮಾಡುವಂತ ಕಂಟೆಂಟ್ಗಳಿರ್ಬೋದು, ಅದರಲ್ಲಿ ಎಲ್ಲವೂ ಕೂಡ ಸರಿ ಇದೆ ಅಂತ ನಾವು ತಿಳ್ಕೊಳ್ಳೋದಿಲ್ಲ. ಕೆಲವೊಂದು ತಪ್ಪುಗಳಿರ್ಬೋದು, ಕೆಲವೊಂದು ಉದ್ರೇಕಗಳಿರ್ಬೋದು, ಕೆಲವೊಂದು ಎಲ್ಲೋ ಡಲ್ ಆಯ್ತು ಅಂತ ಅನ್ಸಿರ್ಬೋದು. ಹಾಗಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋಲ್ಲೂ ಕೂಡ ನಿಮ್ಮ ಕಮೆಂಟ್ ಅನ್ನ ಮಾಡಿ, ಕಮೆಂಟ್ ಅಲ್ಲಿ ನಮಗೆ ಸಲಹೆಗಳನ್ನ ನೀಡಿ. ಆ ನೀವು ನೀಡುವಂತಹ ಒಂದು ಸಲಹೆ ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಒಂದಿಷ್ಟು ಬದಲಾವಣೆ ಮಾಡ್ಕೊಳ್ಳೋಕೆ ನಮಗೆ ಸಾಧ್ಯವಾಗುತ್ತೆ ಅಂತ ಹೇಳ್ಕೊಂಡು, ಈ ಒಂದು ಚಾನಲ್ ಕೇವಲ ಒಂದು ಚಾನಲ್ ಆಗಿ ನೋಡಬೇಡಿ, ಇದು ಜನಸಾಮಾನ್ಯರ ಧ್ವನಿಯಾಗಿ ಒಂದು ಕೆಲಸ ಮಾಡಲಿಕ್ಕೆ ಹೊರಟಿರುವಂಥ ಚಾನಲ್ ಆಗಿರುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಮುಟ್ಟಿಸಿ ಅನ್ನುವಂಥ ಒಂದು ವಿನಂತಿ ಅಷ್ಟೇ. ಧನ್ಯವಾದಗಳು.